ಕೊಟ್ರೆ ನಾನು ಬಿಲ್ ಪಾಸ್ ಮಾಡೋನು.
ಈಗ ನೀವೇನ್ ಹೇಳಿದ್ರಿ, ದುಡ್ಡು ಬರ್ಬೇಕಲ್ಲ ಸರ್ ಅಂತ ಅಂದ್ರಿ, ಇದು ಮಾಡ್ಬೇಕು ಅಂತ.
ಹಾ ಹಾ
ಈ ದುಡ್ಡು ಬಂದಿಲ್ಲ ಅಂತ ನೀವ್ ಹೇಳ್ತೀರಾ.
ಬಂದಿದೆ.
ಹಾ, ಬಂದಿದೆ, ಆರು ತಿಂಗಳಿಂದ ಬಂದಿದೆ.
ಹಾ ಹಾ
ಆರು ತಿಂಗಳಿಂದ ಬೇರೆ ಕಡೆ ಎಲ್ಲ ರೋಡ್ ಮಾಡಿದೀರಾ, ಎಲ್ಲ ಮಾಡಿದೀರಾ.
ಮಾಡಿಸ್ತಾರೆ, ಆ ಮೆಂಬರ್ ಮಾಡಿಸ್ತಾರೆ.
ಒಂದ್ ನಿಮಿಷ ಸರ್, ಒಂದ್ ನಿಮಿಷ ನಾನು ಹೇಳೋರ್ ಕೇಳಿ.
ಹಾ ಹಾ
ಬೇರೆ ಕಡೆ ಎಲ್ಲ ರೋಡ್ ಮಾಡಿದೀರಾ, ಎಲ್ಲ ಬಿಲ್ಲು ಪಾಸ್ ಆಗಿದೆ, ಅವರೆಲ್ಲ ನಾನು ಆರೋಗ್ಯವಾಗಿದ್ದಾರೆ, ಅವ್ರಿಗೇನು ಏನ್ ಬೇಕಾದ್ರೂ ಎಲ್ಲ ಸೌಕರ್ಯಗಳು ಮಾಡಿದೀರಾ.
ಹ್ಮ್ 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 ಹ್ಮ್
ನಮ್ಮ ಕಾಲೋನಿ ಬಗ್ಗೆ ಇದು ಆಗಿರೋ ಬಗ್ಗೆ ಅವ್ರು ಮಾಡ್ತಾ ಇಲ್ಲ, ಮೆಂಬರ್ಗಳ ಬಗ್ಗೆ ಹೇಳ್ತಾ ಇದೀರಲ್ಲ, ನೀವು ರೈಟಿಂಗ್ ಅಲ್ಲಿ ಕೊಡಿ ಅಂದ್ರೆ ಎಲ್ಲಾನು ನಾವು ರೈಟಿಂಗ್ ಅಲ್ಲೇ ಮಾಡಲ್ಲ ಅಂದ್ರೆ ನೀವು ರೈಟಿಂಗ್ ಬಿಟ್ಟು ಪಂಚಾಯತಿಯಲ್ಲಿ ಏನ್ ವ್ಯವಹಾರ ಮಾಡ್ತಾ ಇದ್ದೀರಾ?
ಹ್ಮ್ ಅಲ್ಲ, ರೈಟಿಂಗ್ ಅಂದ್ರೆ ಅವ್ರಿಗೂ ಅಲರ್ಟ್ ಆಗಿರುತ್ತಣ್ಣ.
ಅಲರ್ಟ್ ಆಗೋದಲ್ಲ ಸರ್, ನೀವು ನೀವು ಇವಾಗ ಮಾ ಸರ್ ಈಗ ಮಾತಾಡಿದಕ್ಕೆ ಮಾತ್ರ ಆನ್ಸರ್ ಕೊಡಿ.
ಅಲರ್ಟ್ ಆಗಿರೋದು ಮಾಡ್ಬೇಕಲ್ವಾ?
ಎಲ್ಲ ರೈಟಿಂಗ್ ಅಲ್ಲೇ ನಾವು ಕೊಡಕ್ಕಾಗಲ್ಲ ಅಂದ್ರೆ ಈ ಚರಂಡಿ ಬಗ್ಗೆ ಈ ಸರ್ ನಾನು sir plan Sir plan ಬಿಟ್ಬಿಡಿ ಸರ್.
ಇದು ಪ್ಲಾನ್ ಕೊಟ್ಟು ಎಸ್ಟಿಮೇಟ್ ಮಾಡಿದೀವಿ sir. ಸರ್, ಇದ್ರದ್ದು ಎಸ್ಟಿಮೇಟ್ ಮಾಡ್ಕೊಟ್ಟಿದೀವಿ, ಎಸ್ಟಿಮೇಟ್ ಮಾಡ್ಕೊಟ್ಟಿದೀವಿ.
ಸರ್ ಒಂದ್ ನಿಮಿಷ ಇರ ಇಟ್ಕೊಳ್ಳಿ ಇರ ಪ್ಲಾನ್ ಬಿಟ್ಬಿಡಿ ಸರ್, ನಾನು ಕೇಳ್ತಾ ಇರೋದು ಪ್ಲಾನ್ ಅಲ್ಲ.
ಹ್ಮ್
ನೀವೇ ನಾನೇನ್ ಹೇಳ್ತಾ ಇರೋದು ಈ ಚರಂಡಿ ಬಗ್ಗೆ ಅದು ಎಷ್ಟು ಕಿತ ಮೀಟಿಂಗ್ ಹಾಕಿ ಇದ್ರ ಬಗ್ಗೆ ಸೌಂಡ್ ರೈಸ್ ಮಾಡಿದೀರಾ, ಏನ್ ಮುಖಾಂತರ ಇದ್ರ ಬಗ್ಗೆ ಚರ್ಚೆ ಮಾಡಿದೀರಾ ಅದೇ ಹೇಳಿ.
ಹ್ಮ್ ನಾವು ನಾವು ನೋಡಿ, ಲಾಸ್ಟ್ ಮೀಟಿಂಗ್ ಅಲ್ಲಿ ನಾವು ಈ ವಿಚಾರ ಎತ್ತಿದೀವಿ.
ಹ್ಮ್ ಹ್ಮ್
ಎತ್ತಿ ಹೇಳಿದಕ್ಕೆ ಮಾಡಿಸ್ತೀವಿ ಅಂತ ಹೇಳಿದ್ದಾರೆ.
ಅದು ರೈಟಿಂಗ್ ಅಲ್ಲಿ ಇದೆಯಾ ಸರ್ ಇದ್ರ ಬಗ್ಗೆ ಚರ್ಚೆ ಮಾಡಿರೋದು?
ಇದೆ ಸರ್, ಇದೆ ಸರ್, ಇದೆ ಸರ್.
ಅಲ್ಲ, ಇದ್ರ ಬಗ್ಗೆ ಚರಂಡಿ ಬಗ್ಗೆ ಚರ್ಚೆ ಮಾಡೋ ರೈಟಿಂಗ್ ಅಲ್ಲಿ ಇದೆಯಾ?
ಈ ಚರಂಡಿ ಅಂತಲ್ಲ, ಟೋಟಲಿ ಫಿಫ್ಟಿ ಅಲ್ಲ ಅಲ್ಲ ಸರ್,
ಟೋಟಲಿ ಸರ್, ನಾನು ಟೋಟಲಿ ನಾನು ಕೇಳ್ತಾ ಇಲ್ಲ ಸರ್. ಟೋಟಲಿ ನಾನು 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 ಕೇಳ್ತಾ ಇಲ್ಲ, ನಾನು ಟೋಟಲಿ ಕೇಳ್ತಾ ಇಲ್ಲ ಸರ್.
ಹಂಗಲ್ಲ ಸರ್. ಈಗ ಟೋಟಲಿ
ನಾನು ನಾನು ರಮಾಪುರ ಫುಲ್ಲು ನಾನು ಕೇಳ್ತಾ ಇಲ್ಲ, ಇಲ್ಲ ಹಂಸಂದ್ರ ಕೇಳ್ತಾ ಇಲ್ಲ.
ಹ್ಮ್ ನಾನು ಹೇಳಿದ್ದೀನಿ ಸರ್,
ಇನ್ನೊಂದು ನಾನು ಕೇಳ್ತಾ ಇರೋದು ಅದು ಇದು ಏನು ಏನು ಆ ಕಾಲೋನಿ ಬಗ್ಗೆ ಇದು ಚರಂಡಿದು ಅಷ್ಟೇ ಕೇಳ್ತಾ ಇರೋದು. ಇದ್ರ ಬಗ್ಗೆ ಅದು ನೀವು ತಗೊಂಡೆತ್ತಿರೋದು ರೈಟಿಂಗ್ ಅಲ್ಲಿ ಇದೆಯಾ?
ಚರಂಡಿದು ರೈಟಿಂಗ್ ಅಲ್ಲ ಸರ್, ನಾವು ಪ್ರಸ್ತಾಪ ಮಾಡಿದೀವಿ, ಓವರ್ ಆಲ್ ಮಾಡಿರ್ತೀವಿ.
ಪ್ರಸ್ತಾಪ ಸರ್ ಅಂದ್ರೆ ಸರ್ ಒಂದ್ ನಿಮಿಷ ಸರ್, ಒಂದ್ ನಿಮಿಷ ನಾ ಸರ್ ನಾನು ಹೇಳೋರು ಕೇಳಿ ಸರ್.
ಒಂದೊಂದು ಇಂಡಿವಿಜುವಲ್ ಮಾಡಕ್ ಬರಲ್ಲ ಸರ್, ಇಂಡಿವಿಜುವಲ್ ಮಾಡಕ್ ಬರಲ್ಲ. ಏನ್ ಗೊತ್ತಾ, ಎಲ್ಲದು ಈಗ ವರ್ಕ್ಸ್ ಏನೇನ್ ಬಾಕಿ ಇದಾವೆ ಎಲ್ಲ ಮಾಡಿ ಅಂತ.
ಸರ್ ಒಂದ್ ನಿಮಿಷ ಸರ್, ನಾನು ನಾನು ಹೇಳೋರು ಕೇಳಿ ಸರ್.
ಹ್ಮ್
ಇಂಡಿವಿಜುವಲ್ ಆಗಿ ಮಾಡಕ್ ಬರಲ್ಲ ಅಂತಂದ್ರೆ ಈಗ ಯಾವ್ದಾದ್ರು ನೀವು ಒಂದು ಬಿಲ್ ಪಾಸ್ ಮಾಡ್ಬೇಕಾದ್ರೆ ಕಾನೂನಿಗೆ ಹೋಗಿರುವ ದಾರಿಯಲ್ಲಿ ಇದು ಚರಂಡಿ ಕಾಮಗಾರಿ ಅಂತಂದು ಬರೀತೀರಲ್ವಾ? ಅದು ಇಂಡಿವಿಜುವಲ್ ಏನಾ?
ಹ್ಮ್ ಪ್ಲಾ ಪ್ಲಾನ್ ಅಲ್ಲಿ ಇರುತ್ತ.
ಪ್ಲಾನ್ ಪ್ಲಾನ್ ಇಂಡಿವಿಜುವಲ್ ಅಲ್ಲಿ ತಾನೇ ಮಾಡೋದು.
ಹ್ಮ್ ಹೌದು ಹೌದು.
ಪ್ಲಾನ್ ಇಂಡಿವಿಜುವಲ್ ಅಲ್ಲಿ ಮಾಡ್ಬೇಕಾದ್ರೆ ನೀವು ಮೀಟಿಂಗ್ ಅಲ್ಲಿ ಯಾಕೆ ಇಂಡಿವಿಜುವಲ್ ಅಲ್ಲಿ ಮಾತಾಡಬಾರ್ದು?
ಹ್ಮ್ ಹ್ಞೂ ಸರ್, ಇಂಡಿವಿಜುವಲ್ಲೇ ಅಲ್ಲ, ಇಂಡಿವಿಜುವಲ್ಲೇ ಪ್ಲಾ ಟೋಟಲಿ ಪ್ಲಾನ್ ಅಲ್ಲಿ ಇರೋದನ್ನೆಲ್ಲ ಹೇಳಿದೀವಿ.
ನೀವು ಹಾ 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 ನಾನು ಅದೇ ಕೇಳ್ತಾ ಇರೋದು ನಾನು ಅದೇ ಕೇಳ್ತಾ ಇರೋದು ಈ ಚರಂಡಿ ಬಗ್ಗೆ ಅದು ನೀವು ಇಂಡಿವಿಜುವಲ್ ಆಗಿ ಮಾತಾಡೋದು ಅದ್ರ ಬಗ್ಗೆ ಬೈಲಾದಲ್ಲಿ ಬರ್ದಿದ್ದೀರಾ ಅಂತ ನಾನು ಕೇಳ್ತಾ ಇದ್ದೀನಿ.
ಯಾವ್ಯಾವ್ದು ಆಗಿದೆ, ಯಾವ್ಯಾವ್ದು ಆಗಿಲ್ಲ, ಅವೆಲ್ಲ ಮಾಡಿ ಅಂತ ಹೇಳಿರೋದು. ಹ್ಮ್ ಹ್ಞೂ ಸಾರ್, ಮಾತಾಡಿದೀವಿ ಮಾತಾಡಿದೀವಿ. ಹ್ಞೂ ಸಾರ್, ಮಾಡಿದೀವಿ ಮಾಡಿದೀವಿ.
ಮಾತಾಡೋದಲ್ಲ ಸರ್, ನೀವು ಬೈಲಾದಲ್ಲಿ ಮಾಡಿದಿರಾ, ಅದು ಕೊಡ್ತೀರಾ ನಮಗೆ ಬೆಳಿಗ್ಗೆ?
ಹ್ಞೂ ಕೊಡ್ತೀನಿ ಕೊಡ್ತೀನಿ ಕೊಡ್ತೀನಿ, ಬೆಳಿಗ್ಗೆ ಬೆಳಿಗ್ಗೆ ಕೊಡ್ತೀನಿ.
ನಾಳೆ ಇವಾಗ ಕೊಡ್ತೀರಾ, ಬೆಳಿಗ್ಗೆ ಕೊಡ್ತೀರಾ? ಹಾ, ಬೆಳಿಗ್ಗೆ ಕೊಡಿ.
ಆಯ್ತು, ಕೊಡ್ತೀನಿ ಕೊಡ್ತೀನಿ ಸರ್.
ಅದ್ರ ಬಗ್ಗೆ ಏನು ಬೆಳಿಗ್ಗೆ ಬೆಳಿಗ್ಗೆ ಈ ಚರಂಡಿ ಬಗ್ಗೆ ಏನಾಗಿದೆ ಅಂತ ತೋರಿಸ್ಬೇಕು, ಆಯ್ತಾ?
ಆಯ್ತು, ಕೊಡ್ ಕೊಡ್ತೀನಿ.
ಇವಾಗ ನಾವು ಅದು ಹೆಂಗೋ ಆ ಕಡೆ ದಾಟ್ಕೊಳ್ಳಿ ಸರ್.
ಹಾಂ,
ದಾಟ್ಕೊಡ್ರಿ ಸರ್, ನೀವೇ ದಾಟ್ಕೊಡ್ರಿ.
ಜನಗಳ ದೃಷ್ಟಿ ಎಲ್ಲ ನೀವು ದಾಟ್ಕೊಳ್ಳಿ
ಅಲ್ಲ ಈಗ
ಸರ್. ಅಲ್ಲ ಸರ್, ಅಲ್ಲ ಇದು ಇವಾಗ ಟ್ರಂಚ್ ತೆಗೆದು ಎಷ್ಟು ದಿನ ಆಯ್ತು
ಹಂಗೆಲ್ಲ ಈಗ ದಾಟ್ಕೊಡ್ರಿ ಸರ್,
ಆ
ಸರ್? ಟ್ರಂಚ್ ತೆಗೆದು ಎಷ್ಟು ದಿನ ಆಗಿದೆ ಸರ್?
ಈಗ ಈಗ ನಾಳೆ ನೋಡೋಣ, ಮಾಡಿಸ್ತೀನಿ.
ದಾಟ್ರಿ ಸರ್ ನೀವು.
ಸರ್ ನಾಳೆ ಮಾಡಿಸಿ ಸರ್. ಈಗ ಇದು ಓಪನ್ ಆಗಿ ಎಷ್ಟು ತಿಂಗಳಾಗಿದೆ ಸರ್?
ಈಗ
ಸರ್ ಹೇಳಿ, ಬಂಡೆ ಬಂಡೆನ ಹಾಕ್ಸಿ ನಾಳೆ ರೆಡಿ ಮಾಡೋವರ್ಗು ಅಂತ ಹೇಳ್ಬೇಕು ನೀವು.
ಆಗಸ್ಟ್ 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 ಫಿಫ್ಟೀನ್ತ್ ಅಲ್ಲಿ ಫಿಫ್ಟೀನ್ತ್ ಅಲ್ಲ, ಇದು ಕಿತ್ತಾಕ್ಸಿ ಇರೋದು ಆಗಸ್ಟ್ ಫಿಫ್ಟೀನ್ತ್ ಅಲ್ಲಿ.
ಸರ್ ಆಗಸ್ಟ್ ಫಿಫ್ಟೀನ್ ಹೋಗಿದೆ ಸರ್. ಅಲ್ಲ ಅಲ್ಲ ನಾನು ಹೇಳೋ ಸಿಂಪಲ್ ಆಗಿ simple sir, simple method sir. ನೀವು ಇಷ್ಟೆಲ್ಲ ಇಟ್ಕೊಳೋ ಅವಶ್ಯಕತೆ ಇರಲಿಲ್ಲ. ಈಗ ಇಲ್ಲಿ ಟ್ರೆಂಚ್ ಹೊಡೆದ್ರು ತಾನೆ, ಟ್ರೆಂಚ್ ಹೊಡೆದ್ರು ತಾನೆ, ಇಲ್ಲ ಆ ಕಡೆಯಿಂದ ಈ ಕಡೆ ಒಂದು ಬಂಡೆ ಯಾವ್ದನ್ನ ಹಾಕಿದ್ದೀರ ಅವ್ರಿಗೆ ಏನು ಪ್ರಾಬ್ಲಮ್ ಆಗ್ತಿರ್ಲಿಲ್ಲ. ಈಗಿಲ್ಲ ಇದ್ರಲ್ಲೇನು ಯಾವ್ದನ್ನ ಒಂದು ಬಂಡೆ ಇತ್ತು ಇಲ್ಲ ಅಂತಂದ್ರೆ ಏನ್ ಬಂಡೆ ಏಳ್ನೂರು ರೂಪಾಯಿ ಕೊಟ್ಟು ಒಂದು ಬಂಡೆ ಕೊಡ್ತಾರೆ ಸರ್.
ಬಸ್ಗಳು ಬಂಡ್ಲ ಚರಂಡಿ ಪೀಕಿಂಡವೆ.
ಆ ಚರಂಡಿ ಅದನ್ನೇ ಏನೋ ಇಲ್ಲಿ ಹಾಕಿದ್ರೆ ಆಗೋಗ್ತಿತ್ತಲ್ಲ.
ಒಂದ್ ಕೆಲಸ ಸರ್, ಒಂದ್ ಕೆಲಸ ಮಾಡಿ ಸರ್, ಆ ಏಳ್ನೂರು ಅದೆಷ್ಟೈತೆ ಎಲ್ಲ ಇದಕ್ಕೂ ಹಾಕ್ಬಿಡಿ ಸರ್, ಅದ್ರದ್ದೇನೈತೆ ನಾನು ಕೊಡ್ತೀನಿ.
ಏನು
ನೀವಿರೋದೇನಕ್ಕೆ ಸರ್?
ಅಲ್ಲ, ಓ ನಾವ್
ಒಂದ್ ನಿಮಿಷ ಒಂದ್ ನಿಮಿಷ ಸರ್,
ನೀವೇ ಇಗ್ಬಿಟ್ ಮಾಡ್ರಿ ಸರ್, ಕೂಲಿಯರ್ ನಿಮ್ ಕೈಯಲ್ಲಿ ಇರ್ತಾರೆ, ನೀವಿರೋದೇನಕ್ಕ?
ಹೇಳೋದು ನಿಮ್ಗೆ ಅರ್ಥ ಆಗಲ್ಲ. ನಾವ್ ಮಾಡಿದ್ರೆ ನಾವ್ ಮಾಡಿದ್ರೆ ಹೆಸರಿಕ್ತಾರೆ ಸ್ವಾಮಿ, ನಿಮ್ಗೆ ಗೊತ್ತಿಲ್ಲ.
ಸರ್ ಒಂದ್ ನಿಮಿಷ ಸರ್. ಈಗ ನೀವ್ ಹೇಳ್ತಾ ಇದ್ದೀರಾ
ನಾವು ಮಾ ನೀ
ರಾಜೀನಾಮೆ ಕೊಟ್ಬಿಟ್ಟು ಹೊರಟೋಗ್ರಿ ಮಂಡಲ್ ಪಂಚಾಯತಿಯಲ್ಲಿ ನಾವು ಮಾಡಲ್ಲ ಅಂತ ಹೇಳ್ಬಿಟ್ಟು.
ನೀವ್ ಹೇಳ್ತಾ ಇದ್ದೀರಾ ಅಣ್ಣ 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 ನೀವ್ ಹೇಳ್ತಾ ಇರೋದು ಏನೇ ಅಂತಂದ್ರೆ ಕಾಲೋನಿನಲ್ಲಿ ಆರು ತಿಂಗಳ ಹಿಂದೆನೆ ಇದು ಅಪ್ರೂವಲ್ ಆಗಿದೆ, ಅವ್ರು ಮಾಡೋದಿಲ್ಲ, ಇವರು ಉದ್ದೇಶದಲ್ಲೂ ಮಾಡಂಗಿಲ್ಲ, ನೀವು ಮಾಡಂಗಿಲ್ಲ. ನೀವು ಅದು ಬಂಡೆಗಳಿಗೆ ಮಾತ್ರ ದುಡ್ಡು ಕೊಡ್ತೀವಿ, ಬಂಡೆಗಳು ಹಾಕೊಂಡು ಓಡಾಡ್ಕೊಳ್ರಿ, ಇದು ಹಿಂಗೆ ಇರ್ಲಿ ಅಂತ ನೀವು ಹೇಳ್ತಿದ್ದೀರಾ.
ನೋಡಿ, ನೀವು ಹಂಗಂದ್ರೆ ಹಂಗು ಅಂತೀರಾ, ಹಿಂಗಂದ್ರೆ ಹಿಂಗು ಅಂತೀರಾ.
ಹ್ಞೂ ಸರ್, ನಾನು ಪರ್ಮನೆಂಟ್ ಪರ್ಮನೆಂಟ್ ಆಗಿ ಎಷ್ಟು ದಿನ ಆಗುತ್ತೆ ಸರ್ ಮಾತಾಡೋದು?
ಈಗ ಪರ್ಮನೆಂಟ್ ಆಗಿ ಮಾಡ್ಸೋಣ ಅಂತ ನಾನು ಹೇಳಿರೋದು. ನಾಳೆ ಒಂದ್ ದಿವಸ ಟೈಮ್ ಕೊಡಿ ಸರ್, ಇಷ್ಟೇ ದಿವಸ.
ಅಲ್ಲ, ಪರ್ಮನೆಂಟ್ ಆಗಿ ಎಷ್ಟು ದಿನ ಆಗ್ಬೇಕು?
ನಾಳೆ ಒಂದ್
ಬೇರೆ ಕಡೆ ಎಲ್ಲ ವರ್ಕ್ ಮಾಡ್ಬೋದು, ಬಿಲ್ಲು ಪಾಸ್ ಆಗ್ಬೋದು, ಅಮೌಂಟ್ ಇದೆ. ಕಾನೂನಿನಲ್ಲಿ ಇದು ಮಾಡೋದಿಕ್ ಮಾತ್ರ ಆಗೋದಿಲ್ವಾ?
ಈಗ ಆ ಮೆಂಬರು ಮಾಡ್ತಾರೆ, ಕೊಡ್ತಾರೆ, ಬಿಲ್ ತರ್ತಾರೆ, ಕೊಡ್ತೀವಿ ಸರ್. ಇಲ್ಲೂ ಮಾಡಿ ಬಿಲ್ ಕೊಟ್ರೆ ನಾವು ಕೊಡಲ್ಲ ಅಂತೀವ
ಅಲ್ಲ ಸರ್, ಅವರು ನಂಬ್ರೆ ತಾನೆ.
ಈಗ
ಆ
ಆ ಕಡೆ ಇರೋ ಹತ್ತು ಮನೆಗೆ ಚರಂಡಿ ಮಾಡ್ಸಿದ್ರೆ ಈ ಚರಂಡಿ ಯಾಕೆ ಮಾಡ್ಸಿಲ್ಲ ನೀವು?
ಸರ್? ನಾನಲ್ಲ ಸ್ವಾಮಿ.
ಅಲ್ಲ ಸರ್, ಅಲ್ಲಿರೋ ಐದ್ ಮನೆಗೆ ಚರಂಡಿ ಮಾಡ್ಕೊಂಡಿದ್ದೀರ, ಇಲ್ಲಿ ಯಾಕೆ ಮಾಡ್ಸಿಲ್ಲ ನೀವು?
ಅಲ್ಲಿ ಏನ್ ಗೊತ್ತಾ, ಅಲ್ಲಿ ಇರ್ತಕ್ಕಂಥವ್ರು ಬುದ್ಧಿವಂತರು, ವಿದ್ಯಾವಂತರು, ಇಲ್ಲ ಅಂತಂದ್ರೆ ಇವ್ರಿಗೆ ಆ ಏನೋ ಅವರು ಫೇವರ್ ಆಗಿರ್ತಾರೆ, ಅದಕ್ಕೋಸ್ಕರ ಅವರು ಬಂದಿದ್ದಾರೆ.
ಹಾ, ನಾವು ನಾವಿರೋ ಮುನ್ನೂರ್ ಮನೆಗೆ ಚರಂಡಿ ಹಾಕ್ತಾ ಇಲ್ಲ, ಐದ್ ಐದ್ ಮನೆಗಲ್ಲಿ ಚರಂಡಿ ಮಾಡಿದೀರಾ.
ಏನೋ ನೀವೆಲ್ಲಾನು ಯಾರು ಕೇಳೋರಿಲ್ಲ, ವಿದ್ಯಾವಂತರಲ್ಲ, ಬುದ್ಧಿವಂತರಲ್ಲ, ಹೆಂಗ್ ಬೇಕು ಹಂಗ್ ಮಾಡ್ಕೊಳ್ಳಿ ಅಂತ ಅವ್ರು ಮಾಡ್ತಾ ಇರೋದಷ್ಟೇ.
ನಾವ್ ಆಗ ಕಿತ್ತೋಗಿರ ನಮ್ಮ ಮಕ್ಳ ನಾವು?
ಅದ ಅಲ್ಲ ಸರ್, ಇದೇ ಅಲ್ಲ, ಇದೇ ಇರ್ಬೋದಲ್ಲ
ಆಯ್ತು, ನಾಳೆ ಈಗ ಆಯ್ತು, ಆಗ್ಲಿಲ್ಲ
ದಾಟ್ರಿ ಸರ್ ನೀವು.
ಸರ್. ಬಂಡೆ ಹಾಕೋದಲ್ಲ ಸರ್, ನಾಳೆ ಇದು ಬೇರೆ ತರನೇ ಆಗುತ್ತೆ. ಬಂಡೆ ಹಾಕಿದ್ರೆ ತಿರ್ಗಿ ಮತ್ತೆ ಬೇರೆ ತರ ಆಗುತ್ತೆ.
ನಂದೀಶಣ್ಣ,
ಕೆಲಸ ನಾಳೆನೇ ಸ್ಟಾರ್ಟ್ ಆಗ್ಬೇಕು,
ಅದೇ ಈಗ ಯಾವ
ನಂದೀಶಣ್ಣ ದಾಟ್ಸು ಸರ್, ದಾಟ್ಸು.
ನಾಳೆ ಕೆಲಸ ಸ್ಟಾರ್ಟ್ ಆಗ್ಬೇಕು,
ಅದ್ ಹೆಂಗ್ ದಾಟ್ತಾರ ದಾಟಿಲ್ಲ.
ನಾಳೆ ಕೆಲಸ ಸ್ಟಾರ್ಟ್ ಆಗ್ಬೇಕು.
ಹೋಗಪ್ಪ ನೀನೇ ದಾಟಪ್ಪ, ಗೊತ್ತಾಗುತ್ತೆ.
ಒಂದು ಇವಾಗ ಮತ್ತೆ ಬಿಲ್ ಪೆಂಡಿಂಗ್ ಅದು ಇದೊಂದು ಅರ್ಧ ಬಿರ್ಧ ಕೆಲಸ ಮಾಡ್ಬಿಟ್ಟು ನಿಲ್ಸಂಗಿಲ್ಲ.
ಅಲ್ಲ ಶೇಟ್ಲ್ ಬ್ಯಾಂಡೇಜ್ ಲೇಪಿಸ ಮೀಡಿಯಾ మా ఇంట్లో వాళ్ళు ఎంత రేపుసుకోండి.
ಈಗ ಫಂಡ್ ಇದೆ ಅಂತ ಹೇಳ್ತಾ ಇದೀರಲ್ಲ ನೀವು, ಟೋಟಲ್ ಅಮೌಂಟ್ ಇದೆಯಲ್ಲ ಬಂದಿರೋದು, ಇದೇನ್ ಪ್ರಾಜೆಕ್ಟ್ ಇದೆ ಎಲ್ಲದೂ ಟೋಟಲ್ ಅಮೌಂಟ್ ಇದೆಯಲ್ಲ, ಬೇರೆ ಯಾವ್ದಕ್ಕೂ ಯೂಸ್ ಆಗಿಲ್ಲ ತಾನೆ? ಆಗಿಲ್ಲ ಅಂದ್ರೆ ಇದು ಟೋಟಲ್ ಆಗಿ ಎಷ್ಟು ದಿನಕ್ಕೆ ಮುಗಿಸ್ಕೊಡ್ತೀರಾ ಅಂತ ಅವ್ರಿಗೊಂದು ಪ್ರಾಮಿಸ್ ಮಾಡ್ಕೊಡ್ತೀವಿ.
ಸರ್ ಬರ್ರಿ ನೀವು ಒಂದ್ ಕಿತ್ತ ಬರ್ರಿ ಸರ್, ಗೊತ್ತಾಗುತ್ತೆ. ಬರ್ರಿ ಸರ್. ಹಂಗಾಸೆ ಎಲ್ಲ ಹಿಂಗೆ ಬರ್ಬೇಕು. ಅಲ್ಲ ಹಂಗಲ್ಲ ಹಂಗಲ್ಲ ಸರ್, ನೋಡು ನೀವೇ ಆ ತರ ಹೋಗ್ತಾ ಇದ್ದೀರಾ, ಇನ್ನು ಬೇರೆ ಜನಗಳು ಹೆಂಗ್ ಹೋಗ್ಬೇಕು ಸರ್?
ಅದು ರೋಡ್ ಅನು ಅದೇ ರೋಡ್.
ಅಲ್ಲ ನೀ ನೀವೇ ಅರ್ಥ ಮಾಡ್ಕೊಳ್ರಿ ಇವಾಗ. ಸರ್ ಬರ್ರಿ, ಹೊಲ್ಟೋಗ್ಬೇಡ್ರಿ. ಏ ತೋಡ್ಸಪ್ಪ, ತೋರ್ಸ್ಕಪ್ಪ, ಏ ತೋರ್ಸ್ಕ್ರಮ್ಮನ. ಏ ಶಿವ.